ನಮಸ್ತೆ. Thejomaya News Media ನವೀನ ಸಂಚಿಕೆ ಬಿರಿದಿದೆ. ಗಡಿನಾಡು ಕಾಸರಗೋಡು ಪ್ರಧಾನ ಭೂಮಿಕೆಯಾಗಿ ಇಡೀ ನಾಡಿನ ಧಾರ್ಮಿಕ ವಲಯಕ್ಕೆ ಹೊನ್ನಿನ ಶ್ರೀಕಾರ ಬರೆದು ಸಂಪನ್ನಗೊಂಡಿರುವುದು ಮಧೂರು ದೇವಾಲಯದಲ್ಲಿ ನಡೆದ ಮಹೋತ್ಸವ. ಬ್ರಹ್ಮಕಲಶೋತ್ಸವ, ಮೂಡಪ್ಪ ಸೇವೆ ಮತ್ತು ತತ್ಸಂಬಂಧಿ ಚಟುವಟಿಕೆಗಳು ಜಗತ್ತು ನಿಬ್ಬೆರಗಾಗುವಂತೆ ನಡೆದಿದೆ. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ಲೋಕಾರ್ಪಣೆ, ಪ್ರಯಾಗರಾಜಿನಲ್ಲಿ ನಡೆದ ಮಹಾಕುಂಭಮೇಳದ ನಂತರ ಜಾಗತಿಕ ಮಟ್ಟದಲ್ಲಿ ನಡೆದ ಬೃಹತ್ ಸಮಾರಂಭ ಮಧೂರಿನದಾಗಿತ್ತು. ಇಲ್ಲಿಗೆ ಹರಿದು ಬಂದ ಭಕ್ತಜನ ಸ್ತೋಮ ಮಹಾ ಪ್ರವಾಹದಂತಿತ್ತು. ಜೊತೆಗೆ ಸಮಾರಂಭದ ಒಂದೊಂದು ಮಜಲು ಕೂಡ ಅಚ್ಚುಕಟ್ಟಾಗಿ ಸರ್ವಮನ್ನಣೆಗೆ ಕಾರಣವಾಗಿತ್ತು. ಆಸ್ತಿಕ ಜನತೆಗೆ ಬೊಡ್ಡಜ್ಜನ ಮನೆಯಲ್ಲಿ ನಡೆದ ಈ ದಿವ್ಯ ಭವ್ಯ ಸಮಾರಂಭ ಕಟ್ಟಿಕೊಟ್ಟದ್ದು ಸಾರ್ಥಕತೆಯ ಕೃತಾರ್ಥತೆಯ ಕ್ಷಣಗಳ ಯೋಗದಾನವನ್ನು. ಪ್ರತಿ ಕ್ಷಣವೂ ಕಾರ್ಯಕ್ರಮಕ್ಕೆ ಶ್ರಮದಾನ ನೀಡಿದ, ಆರ್ಥಿಕ ಸಂಪನ್ಮೂಲತೆ ನೀಡಿದ, ಕಾಣಿಕೆಯ ಮಹಾಪೂರ ಒದಗಿಸಿದ ನಮ್ಮ ಸಮಾಜ ನಿಜಾರ್ಥದಲ್ಲಿ ಧನ್ಯವಾಗಿದೆ. ಇಡೀ ಕಾರ್ಯಕ್ರಮಕ್ಕೆ ಒಂದು ಸುವರ್ಣ ಚೌಕಟ್ಟನ್ನು ಹಾಕುವ ಹಾಗೆ ಯೂತ್ ಐಕಾನ್, ಯುವಜನರ ಸಂಕೇತವಾಗಿ ಶ್ರೀ dhanraj ಆಚಾರ್ಯ. ಈ ಹೆಸರು ಕೇಳಿದರೆ ಕನ್ನಡಿಗರಿಗೊಂದು ರೋಮಾಂಚ.
ಇಲ್ಲ, ನೀವು ಹೇಳಿದಾಗೆ ಯುವಕರು ಈಗ ಧಾರ್ಮಿಕ ಕ್ಷೇತ್ರದಲ್ಲಿ ಪಾಲ್ಗೊಳ್ತಿಲ್ಲ ಅನ್ನೋದು ಆ ಬಹುಶಃ ಅವರ.
ಮುಂದೆ ಏಪ್ರಿಲ್ ಹದಿಮೂರರಿಂದ ಹದಿನೇಳರವರೆಗೆ ವಿಷು ಜಾತ್ರೆ ಇಲ್ಲಿ ನಡೆಯಲಿದ್ದು, ಮತ್ತೆ ಭಕ್ತಜನ ಪ್ರವಾಹ ಹರಿದು ಬರುವ ಎಲ್ಲ ನಿರೀಕ್ಷೆ ಇದ್ದು ಅದರ ಸಿದ್ಧತೆ ನಡೆದು ಬರುತ್ತಿದೆ. ಮುಂದಿನ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ತೆ.